ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ. ಎಸ್, ಇವತ್ತೇ ನಮ್ಮ ಆರ್ ಸಿ ಬಿ ಮ್ಯಾಚ್ ಇದೆ. ಅದರಲ್ಲಿ ನಮ್ಮ ಆರ್ ಸಿ ಬಿ ಹೋದ್ ಮ್ಯಾಚ್ ಅಲ್ಲಿ ಎಸ್ ಆರ್ ಎಚ್ ಜೊತೆ ಏನೇನ್ ಮಿಸ್ಟೇಕ್ ಗಳನ್ನ ಮಾಡಿತ್ತು ಅದೆಲ್ಲವನ್ನ ಕರೆಕ್ಟ್ ಆಗಿ ಅದನ್ನ ಸರಿಪಡಿಸ್ಕೊಂಡು ಬಂದ್ರೆ ಮಾತ್ರ ಇವತ್ತಿನ ಮ್ಯಾಚ್ ವಿನ್ ಆಗ್ಲಿಕ್ಕೆ ಸಾಧ್ಯ. ಹೋದ್ ಮ್ಯಾಚ್ ಅಂತೂ ಹೇಗೋ ಒಂಥರ ಒಂದು ಬ್ಯಾಡ್ ಡೇ ಅಂತ ತಿಳ್ಕೊಂಡ್ರು ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಆದ್ರೂ ಕೂಡ ಹೋದ್ ಮ್ಯಾಚ್ ಅಲ್ಲಿ ಎಲ್ಲಿಂದ ಕೊಲ್ಯಾಪ್ಸ್ ಆಯ್ತು ನಮ್ಮ ಆರ್ ಸಿ ಬಿ, ಅದೇ ರೀತಿಯಾಗಿ ಎಲ್ಲೆಲ್ಲಿ ವೀಕ್ ಇತ್ತು ಅದೆಲ್ಲವನ್ನ ಇಲ್ಲಿ ಕರೆಕ್ಟ್ ಆಗಿ ಅದನ್ನ ಸರಿಪಡಿಸ್ಕೊಂಡು ಬಂದ್ರೆ ಮಾತ್ರ ಈ ಮ್ಯಾಚ್ ವಿನ್ ಆಗ್ಲಿಕ್ಕೆ ಸಾಧ್ಯ. ಅದ್ ಎಲ್ಲದ್ರ ಬಗ್ಗೆ ನಾವು ಒಂದೊಂದಾಗಿ ಒಂದೊಂದಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಆಗಿ ಹೋಗೋದಾದ್ರೆ ಎಸ್, ಮೊದಲನೇದಾಗಿ ತೆಗೆದುಕೊಂಡ್ರೆ ಹೋದ್ ಮ್ಯಾಚ್ ಅಲ್ಲಿ ಬೌಲಿಂಗ್ ಫ್ಲಾಪ್. ಎಸ್, ನಮ್ಮ ಆರ್ ಸಿ ಬಿ ಈ ಸೀಸನ್ ಅಲ್ಲಂತೂ best of the best bowling line up ಇಟ್ಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿ ಮ್ಯಾಚ್ ಅಲ್ಲೂ ಕೂಡ ನೂರ ಎಂಬತ್ತರಿಂದ ನೂರ ತೊಂಬತ್ತು ಒಳಗೆ ರಿಸ್ಟ್ರಿಕ್ಟ್ ನ ಮಾಡ್ತಿತ್ತು ಒಂದು ಟೀಮ್ ನ ಸ್ಕೋರ್ ಅಲ್ಲಿ. ಆದ್ರೆ ನಮ್ಮ ಆರ್ ಸಿ ಬಿ ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಅಷ್ಟೊಂದು ರನ್ಸ್ ನ ಹೊಡೆಸ್ಕೊಳ್ತೀವಿ, ಎರಡ್ನೂರ ಮೂವತ್ತು ರನ್ ಹೇಗೆ ಅಂತ ಕೇಳಿದ್ರೆ ಒಂದು ಸ್ಪಿನ್ನರ್ಸ್ ಗಳು ಫೀಲ್ಡ್ ಗೆ ಬರ್ಲಿಲ್ಲ. ಎಸ್, ಸುಯಶ್ ಶರ್ಮಾ ಅವರು ಸಿಕ್ಕಾಪಟ್ಟೆ ಎಕ್ಸ್ಕೊಂಡಿರೋದು. ಅದೇ ರೀತಿ ಮತ್ತೆ power play highest of the runs ನ ಪ್ರೊವೈಡ್ ಮಾಡ್ತಾ ಇದ್ದದ್ದು ಜೋಶ್ ಹೇಜಲ್ವುಡ್ ಅವರು ಇದ್ದಾಗೂ ಅದೇ ರೀತಿಯಾಗಿತ್ತು. ಆದ್ರೆ ಮಿಡ್ಲ್ ಓವರ್ಸ್ ಗಳಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ರನ್ಸ್ ಕಡಿವಾಣ ಹಾಕ್ತಿತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಆದ್ರೆ ಎಸ್ ಆರ್ ಎಚ್ ಮ್ಯಾಚ್ ಅಲ್ಲಂತೂ ಸಿಕ್ಕಾಪಟ್ಟೆ ರನ್ಸ್ ನ ಲೀಕ್ ಮಾಡ್ತು ಅಂತಾನೆ ಹೇಳ್ಬೋದಾಗಿದೆ. ಇದ್ರಿಂದನೇ ನಮ್ಮ ಆರ್ ಸಿ ಬಿಗೆ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ಆಗಿರೋದು. ಅದ್ರಲ್ಲಂತೂ ಇವತ್ತಿನ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ ಜೋಶ್ ಹೇಜಲ್ವುಡ್ ಅವರು ಫಿಟ್ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ ಇವತ್ತಿನ ಮ್ಯಾಚ್ ಇಂದ. ಅಥವಾ ಆಟ ಆಡ್ತಾ ಇದ್ರೆ ನನ್ನ ಪ್ರಕಾರ ತುಷಾರ್ ಅವರು ಬರುವಂತ ನವನ ತುಷಾರ್ ಅವರು ನನ್ನ ಪ್ರಕಾರ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಬರ್ದೇ ಇದ್ರು ಕೂಡ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಕರೆಕ್ಟ್ ಆಗಿ ಮಿಡ್ಲ್ ಓವರ್ಸ್ ಅಲ್ಲಿ ಬೌಲಿಂಗ್ ಕರೆಕ್ಟ್ ಆಗಿ ಮಾಡ್ ಮಾಡಿದ್ರೆ ಮಾತ್ರ, ಮತ್ತೆ ಫೀಲ್ಡಿಂಗ್ ಕೊಲಾಪ್ಸ್ ಗಳನ್ನ ಮಾಡಬಾರ್ದು. ಮೇನ್ ಆಗಿ ಬೌಲಿಂಗ್ ಕರೆಕ್ಟ್ ಆಗಿ ಯಾವ ಕ್ಯಾಪ್ಟನ್ ಆಗ್ತಾರೆ, ಜಿತೇಶ್ ಅಥವಾ ರಜತ್ ಅವ್ರು ಯಾರು ಕ್ಯಾಪ್ಟನ್ ಆಗ್ತಾರೆ ನನ್ನ ಪ್ರಕಾರ ಅದನ್ನ ಬೌಲಿಂಗ್ ಆಪ್ಷನ್ಸ್ ಗಳನ್ನ ಕರೆಕ್ಟ್ ಆಗಿ ಕೊಡ್ಬೇಕು ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವರು ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಕ್ಯಾಪ್ಟನ್ ಆಗಿ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ mistake S R H team ಅಲ್ಲಿ. ಅದೇ ರೀತಿ ನಮ್ಮ ಆರ್ ಸಿ ಬಿ ಏನ್ ಚೇಸ್ ಡೌನ್ ಮಾಡ್ತಾ ಇತ್ತು ನೂರ ಎಪ್ಪತ್ತ್ ಮೂರಕ್ಕೆ ಮೂರು, ಜಸ್ಟ್ ಹದಿನೈದು ಪಾಯಿಂಟ್ ಮೂರ್ ಓವರ್ಗೆ ನಮ್ಮ ಆರ್ ಸಿ ಬಿ ನೂರ ಎಪ್ಪತ್ತ್ ಮೂರಕ್ಕೆ ಮೂರ್ ಇದ್ದದ್ದು, ಜಸ್ಟ್ ನಾಲ್ಕು ಪಾಯಿಂಟ್ ಮೂರ್ ಓವರ್ ನಮ್ಮ ಆರ್ ಸಿ ಬಿ ಹದಿನಾರು ರನ್ಗೆ ಏಳು ವಿಕೆಟ್, ಲಿಟ್ರಲಿ ಏಳು ವಿಕೆಟ್ ನ ಅಲ್ಲಿ ತನಕ ಕೂಡ ನಮ್ಮ ಆರ್ ಸಿ ಬಿ ಮ್ಯಾಚ್ ಅಲ್ಲಿ ಇತ್ತು. ಜಸ್ಟ್ ಮೂವತ್ತು ಬಾಲ್ಗೆ ಐವತ್ತೊಂಬತ್ತು ರನ್ ಏನೋ ಬೇಕಾಗಿತ್ತು ಅಷ್ಟೇ. ಬಿಟ್ರೆ ಅಲ್ಲಿಂದ ನಮ್ಮ ಆರ್ ಸಿ ಬಿ ಇರುವಂತ ಮ್ಯಾಚ್ ಅಲ್ಲಿ ಕೈಯಲ್ಲಿ ಇರುವಂತ ಮ್ಯಾಚ್ ಅನ್ನ ಎಸ್ ಆರ್ ಎಚ್ ತನ್ನ ಕಡೆ ಸಿಕ್ಕಾಪಟ್ಟೆ ಸಳ್ಕೊಂಡ್ ಬಿಟ್ಟು ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಮೇನ್ ಆಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು best of the best over ಹಾಕಿರೋದು. ಆದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಹಾಗೆ ಮಾಡಲ್ಲ. ಮೇನ್ ಆಗಿ ನಮ್ಮ R C B middle over ಬ್ಯಾಟೆ batters ಏನಿದ್ದಾರೆ ಅದಕ್ಕೆ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಆಟ ಆಡ್ಬೇಕು. ಅಲ್ಲೇ ಮೇನ್ ಆಗಿ ಸ್ಟ್ರಗಲ್ ಮಾಡ್ತಾ ಇರೋದು. ಎಸ್, ಜಿತೇಶ್ ರಜತ್ ಪಾಟೀದಾರ್ ಅವರು ಹೋದ್ ಮ್ಯಾಚ್ ಅಲ್ಲಿ ಒಂಚೂರು ಕೂಡ ಕಾಂಟ್ರಿಬ್ಯೂಷನ್ ಕೊಡ್ಲಿಲ್ಲ. ಮಯಾಂಕ್ ಅಗರ್ವಾಲ್ ಅವರು ಕೂಡ ಏನು ಕೂಡ ಕಾಂಟ್ರಿಬ್ಯೂಷನ್ ಕೊಡ್ಲಿಲ್ಲ.
ರೋಮಿಯೋ ಶೆಫರ್ಡ್, ಟಿಮ್ ಡೇವಿಡ್ ಅವರು ಯಾರು ಕೂಡ ಮೇನ್ ಆಗಿ ಮೇಜರ್ ಆಗಿ ಅಲ್ಲಿ ಮಿಡ್ಲ್ ಓವರ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಡದೇ ಇರೋಕ್ಕಾಗಿ ನಮ್ಮ ಆರ್ ಸಿ ಬಿ ಅಷ್ಟೊಂದು ಸ್ಟ್ರಗಲ್ ಮಾಡೋದು. ಬ್ಯಾಟಿಂಗ್ ಮೇನ್ ಆಗಿ ಕೊಲ್ಯಾಪ್ಸ್ ಆಗೋದು ಹೋದ್ ಮ್ಯಾಚ್ ಅಲ್ಲಿ. ಈಸಿಯಾಗಿ ಹೊಡಿತಿರುವಂತ ಮ್ಯಾಚ್ ನ ಮೂವತ್ತು ಬಾಲ್ ಐವತ್ತೊಂಬತ್ತು ರನ್ ಅಲ್ಲಿವರೆಗೂ ಬಂದಿರುವಂತ ಆರ್ ಸಿ ಬಿಗೆ ಅದನ್ನು ದೊಡ್ಡದಾಗಿ, ಯಾಕಪ್ಪ ಅಂತ ಹೇಳಿ ಅಲ್ಲಿವರೆಗೂ ಕೂಡ ಜಿತೇಶ್, ರಜತ್, ಟಿಮ್ ಡೇವಿಡ್, ಅದೇ ರೀತಿಯಾಗಿ ರೋಮಿಯೋ ಶೆಫರ್ಡ್ ಅವರು ಎಲ್ಲ ಇರೋದ್ರಿಂದ ಏನು ದೊಡ್ಡಲ್ಲಾಗಿತ್ತು ನಮ್ಮ ಆರ್ ಸಿ ಬಿ ಹೊಡೆದು. ಅಲ್ಲಿ ಮೇನ್ ಆಗಿ ಮಿಡ್ಲ್ ಓವರ್ಸ್ ಗಳಲ್ಲಿ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗಿರೋದೇ ಮೇನ್ ತೊಂದರೆ ನಮ್ಮ ಆರ್ ಸಿ ಬಿಗೆ. ಒಮ್ಮೆಲೆ ವಿಕೆಟ್ ನ ಕಳ್ಕೊಳ್ಳೋದು ಅದು ದೊಡ್ಡ ಹುಟ್ಟುಗುಣ, ಸತ್ ಸತ್ರು ಹೋಗಲ್ಲ ಅನ್ನೋ ಗಾದೆ ಏನ್ ಸುಳ್ಳಲ್ಲ. ಅದೇ ರೀತಿ ನಮ್ಮ ಆರ್ ಸಿ ಬಿದು ಹೋದ್ ಮ್ಯಾಚ್ ಅಲ್ಲಿ ಆಗಿತ್ತು. ಆದ್ರೆ ಇವತ್ತಿನ ಮ್ಯಾಚ್ ಈಗಿನ ಮ್ಯಾಚ್ ಅಲ್ಲಿ ಅಂತೂ ಹಾಗೆ ಮಾಡಬಾರ್ದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಲಕ್ನೋ ಜೊತೆಗೆ. ಒಟ್ಟು ಅದೆಲ್ಲ ಕರೆಕ್ಟ್ ಮಾಡ್ಕೊಂಡು ಬರ್ತಾರೆ ಅಂತ ಅನ್ನಿಸ್ತಾರೆ. ಮೇನ್ ಆಗಿ ಇವತ್ತು ಟಿಮ್ ಡೇವಿಡ್ ಅವರು ಬರ್ದೇ ಇದೆ, ಟಿಮ್ ಸೈಫರ್ಟ್ ಅವರು ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತಾರೆ. ಅವ್ರನ್ನ ಪ್ರಾಕ್ಟೀಸ್ ಸೆಷನ್ ಗಳಲ್ಲೆಲ್ಲ ನೋಡ್ತಾರೆ. ನನ್ನ ಪ್ರಕಾರ ಆರ್ ಸಿ ಬಿ ಅದೆಲ್ಲ ಕ್ಯಾಂಪ್ ಅಲ್ಲಿ ಅದೇ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಾರೆ. ಟಿಮ್ ಸೈಫರ್ಟ್ ಅವರೇ, ಟಿಮ್ ಡೇವಿಡ್ ಅವ್ರು ನನ್ನ ಪ್ರಕಾರ almost of the ruled out of the game. ಅದೇ ರೀತಿ ಜಾಶ್ ಹೆಜಲ್ವುಡ್ ಅವ್ರು ಬಂದಿರೋದನ್ನ ನನ್ನ ಪ್ರಕಾರ best of the best pace attack ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾಲ್ಕು pace attack, Josh Hazlewood, Bhuvneshwar Kumar, Yash Dayal, ಅದೇ ರೀತಿ ರೋಮಿಯೋ ಶೆಫರ್ಡ್ ಅವರು. ಎಸ್, ರೋಮಿಯೋ ಶೆಫರ್ಡ್ ಅವ್ರನ್ನು ಕೂಡ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ಹೋದ್ ಮ್ಯಾಚ್ ಜಿತೇಶ್ ಶರ್ಮಾ ಅವ್ರು ಕ್ಯಾಪ್ಟನ್ ಆಗಿರೋದು, ಯಾವ್ಯಾವ ಬೌಲಿಂಗ್ ಆಪ್ಷನ್ ಕೊಡಬೇಕು ಅನ್ನೋದು ಅವ್ರಿಗೂ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಅದಕ್ಕಾಗಿ ಅಲ್ಲಿ ರೋಮಿಯೋ ಶೆಫರ್ಡ್ ಅವ್ರದ್ದು ಎರಡು ಓವರ್ ಎಕ್ಸ್ಟ್ರಾ ಇತ್ತು. ಸುಯಶ್ ಶರ್ಮಾ ಅವರು ಕೊಡದೆ ಅವ್ರನ್ನೇ ಹಾಕ್ಬೋದಾಗಿತ್ತು. ಸ್ಪಿನ್ನರ್ಸ್ ಗಳಿಗೆ ಆ ಪಿಚ್ ಅಂತ ಹೇಳ್ ಮಾಡ್ದಾಗ ಇಲ್ಲಾಗಿತ್ತು ಹೋದ್ ಮ್ಯಾಚ್ ಅಲ್ಲಿ. ಆದ್ರೆ ಈ ಮ್ಯಾಚ್ ಅಲ್ಲಿ ಮೇನ್ ಆಗಿ ಸುಯಶ್ ಶರ್ಮಾ ಅವರು ಲೆಂತ್ ಕರೆಕ್ಟ್ ಆಗಿ ವೇರಿಯೇಷನ್ ಮಾಡ್ಬೇಕಾಗತ್ತೆ ಅಂತ ಅನಿಸ್ತಾ ಇದೆ. ಅದೇ ರೀತಿ ಬೌಲಿಂಗ್ ಕಡೆ ನಮ್ಮ ಆರ್ ಸಿ ಬಿ ಮೇನ್ ಆಗಿ ಕಾನ್ಸಂಟ್ರೇಷನ್ ಮಾಡ್ಬೇಕಾಗತ್ತೆ. ಅದೇ ರೀತಿ ಬ್ಯಾಟಿಂಗ್ ಮಿಡ್ಲ್ ಅಲ್ಲಿ ಮೇನ್ ಆಗಿ ನಮ್ಮ ಆರ್ ಸಿ ಬಿ ಫೋಕಸ್ ಮಾಡಿದ್ರೆ ಮಾತ್ರ ಹೆಚ್ಚಿನದಾಗಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅಂತ ಅನ್ನಿಸ್ತಾ ಇದೆ. ನೋಡಿ, ಇದೆಲ್ಲ ಮಿಸ್ಟೇಕ್ ಗಳನ್ನ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚ್ ಅಲ್ಲಿ ಸರಿ ಮಾಡ್ಕೊಂಡು ಬಂದು ಹಂಡ್ರೆಡ್ ಪರ್ಸೆಂಟ್ ವಿನ್ ಹಾಕೊಂಡು ಸೆಮಿಫೈನಲ್ ಲಗ್ಗೆ ಇಡತ್ತೆ. ಪಂಜಾಬ್ ಕಿಂಗ್ಸ್ ಜೊತೆಗೆ ಸೆಮಿಫೈನಲ್ ಒನ್ ಆಟ ಆಡತ್ತೆ ಅಂತ ನಂಗೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಮಾಡಿರುವಂತ ಮಿಸ್ಟೇಕ್ ಗಳನ್ನ ಈ ಮ್ಯಾಚ್ ಅಲ್ಲಿ ಯಾವ ರೀತಿ ಸರಿಪಡಿಸಿಕೊಂಡು ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.